ಟಿ ಇ ಟಿ ಪರೀಕ್ಷೆಯನ್ನು ಬರೆಯುತ್ತಿರುವ ಭಾವಿ ಶಿಕ್ಷಕರಿಗೆ Tejas science and maths ಕ್ಲಾಸಸ್ಗೆ ಸ್ವಾಗತವನ್ನು ಕೋರುತ್ತಾ, ಇಂದಿನ ಈ ಒಂದು ವಿಡಿಯೋದಲ್ಲಿ ಒಂಬತ್ತನೇ ತರಗತಿಯ ಭಾಗ ಒಂದು, ನಮ್ಮ ಸುತ್ತಮುತ್ತಲಿನ ದ್ರವ್ಯಗಳು. ಇದಕ್ಕಿಂತ ಹಿಂದಿನ ವಿಡಿಯೋಗಳಲ್ಲಿ ಎಂಟನೇ ತರಗತಿಯ ಭಾಗ ಒಂದರ ಎಂ ಸಿ ಕ್ಯೂ ಅಂತರ ಬಹು ಆಯ್ಕೆ ಪ್ರಶ್ನೆಗಳ ವಿಡಿಯೋಗಳನ್ನು ಮಾಡಿದ್ದೀನಿ. ಆ ಒಂದು ವಿಡಿಯೋಗಳ ಲಿಂಕನ್ನು ಕೂಡ ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ನೀಡ್ತೀನಿ, ಅವುಗಳನ್ನು ಕೂಡ ವೀಕ್ಷಿಸಿ ಅಂತ ಹೇಳುತ್ತಾ, ಈ ಒಂದು ಪಾಠದ ಮೇಲೆ ಕೇಳ್ತಕ್ಕಂಥ ಬಹುಮುಖ್ಯ ಪ್ರಶ್ನೆಗಳು ಒಟ್ಟು ಏನದ ಅಂತ ಅರವತ್ತು ಅರವತ್ತೈದು ಏನದ ಅಂತ ಪ್ರಶ್ನೆಗಳನ್ನ ಹೊಂದಿರತಕ್ಕಂಥದ್ದು. ಅದರಲ್ಲಿ ಮೊದಲನೇ ಪ್ರಶ್ನೆ, ವಿಶ್ವದಲ್ಲಿ ಕಂಡುಬರುವ ಎಲ್ಲ ವಸ್ತುಗಳು ವಿಜ್ಞಾನಿಗಳು ಯಾವ ಹೆಸರಿನಿಂದ ಗುರುತಿಸುತ್ತಾರೆ? ಅಂದ್ರೆ ವಿಶ್ವದಲ್ಲಿರ್ತಕ್ಕಂಥ ಎಲ್ಲ ವಸ್ತುಗಳು, ಅಂದ್ರೆ ನಮ್ಮ ಸುತ್ತಮುತ್ತಲಿರ್ತಕ್ಕಂಥ ಎಲ್ಲ ವಸ್ತುಗಳು ವಿಜ್ಞಾನಿಗಳು ಯಾವ ಹೆಸರಿನಿಂದ ಗುರುತಿಸುತ್ತಾರೆ? ಅದಕ್ಕೆ ಏನದ ಅಂತಾರೆ ಆಪ್ಷನ್ಸ್ ಶಕ್ತಿ, ದ್ರವ್ಯ, ಅನಿಲ, ಘನ. ಯಾವಾಗ ಏನದ ಅಂತಾರೆ ಶಕ್ತಿಯಿಂದ ಗುರುತಿಸುವುದಿಲ್ಲ, ಅನಿಲದಿಂದ ಗುರುತಿಸುವುದಿಲ್ಲ, ಘನದಿಂದ ಗುರುತಿಸುವುದಿಲ್ಲ, ಅದು ಏನದ ಅಂತಾರೆ ದ್ರವ್ಯದಿಂದ ಗುರುತಿಸಲಾಗುತ್ತದೆ. ಅದಕ್ಕೆ ಏನದ ಅಂತಾರೆ ಮೊದಲನೇ ಪ್ರಶ್ನೆಗೆ ಆನ್ಸರ್ ದ್ರವ್ಯ. ನೆಕ್ಸ್ಟ್, ದ್ರವ್ಯವು ಸ್ಥಳವನ್ನು ಆಕ್ರಮಿಸುತ್ತದೆ ಮತ್ತು ಏನನ್ನು ಹೊಂದಿದೆ? ದ್ರವ್ಯ ಏನದ ಅಂತಾರೆ ಸ್ಥಳವನ್ನು ಆಕ್ರಮಿಸಿಕೊಳ್ಳುತ್ತದೆ. ಯಾವಾಗ ಏನದ ಅಂತ ಇದು ದ್ರವ್ಯ. ದ್ರವ್ಯ ಅಂತಂದ್ರೆ ಸ್ಥಳವನ್ನು ಆಕ್ರಮಿಸಿಕೊಳ್ಳುತ್ತದೆ ಮತ್ತು ರಾಶಿಯನ್ನು ಹೊಂದಿರುತ್ತದೆ. ಅದಕ್ಕೆ ಪ್ರಶ್ನೆ, ದ್ರವ್ಯವು ಸ್ಥಳವನ್ನು ಆಕ್ರಮಿಸಿಕೊಳ್ಳುತ್ತದೆ ಮತ್ತು ಏನನ್ನು ಹೊಂದಿದೆ? ಆಪ್ಷನ್ಸ್ ಎ ಬಣ್ಣ, ಆಕಾರ, ರಾಶಿ ಮತ್ತು ವಾಸನೆ. ಅದಕ್ಕೆ ಏನದ ಅಂತಾರೆ ರಾಶಿಯನ್ನು ಹೊಂದಿರುತ್ತದೆ. ಸರಿಯಾದ ಉತ್ತರ ರಾಶಿ. ನೆಕ್ಸ್ಟ್ ಮೂರನೇ ಪ್ರಶ್ನೆ, ಭಾರತದ ಪ್ರಾಚೀನ ತತ್ವಜ್ಞಾನಿಗಳು ದ್ರವ್ಯವನ್ನು ಎಷ್ಟು ಮೂಲ ಧಾತುಗಳ ರೂಪದಲ್ಲಿ ವರ್ಗೀಕರಿಸಿದ್ದಾರೆ? ಅಂದ್ರೆ ಭಾರತದ ಪ್ರಾಚೀನ ತತ್ವಜ್ಞಾನಿಗಳು ಈ ದ್ರವ್ಯವನ್ನು ಎಷ್ಟು ಏನದ ಅಂತಾರ ಮೂಲ ಧಾತುಗಳ ರೂಪದಲ್ಲಿ ವರ್ಗೀಕರಿಸಿದ್ದಾರೆ. ಅದು ಎಷ್ಟು ಏನದ ಅಂತಾರ ಧಾತುಗಳ ರೂಪದಲ್ಲಿ ವರ್ಗೀಕರಿಸಿದ್ದಾರೆ ಅಂತಂದ್ರೆ ಅದು ನಿಮಗ ಆಪ್ಷನ್ಸ್ ಅನ್ನ ಕೊಟ್ಟಿರ್ತಕ್ಕಂಥ ಮೂರು, ನಾಲ್ಕು, ಐದು ಮತ್ತು ಆರು. ಅದಕ್ಕೆ ಏನದ ಅಂತಾರೆ ಸರಿಯಾಗಿರ್ತಕ್ಕಂಥ ಉತ್ತರ ಎಷ್ಟು ಅಂತಾರೆ ಐದು. ಐದು ಸರಿಯಾಗಿರ್ತಕ್ಕಂಥ ಉತ್ತರ. ನೆಕ್ಸ್ಟ್ ಪ್ರಶ್ನೆ, ಪಂಚಭೂತಗಳಲ್ಲಿ ಸೇರದ ಅಂಶ ಯಾವುದು? ಅಂದ್ರ ಪಂಚಭೂತಗಳಿಗೆ ಸೇರದ ಅಂದ್ರೆ ಪಂಚಭೂತಗಳು ಅಥವಾ ಪಂಚತತ್ವಗಳು ಅವುಗಳಿಗೆ ಸೇರದ ಅಂಶ ಯಾವುದು? ಆಪ್ಷನ್ಸ್ ಗಾಳಿ, ಭೂಮಿ, ಬೆಳಕು, ಅಗ್ನಿ. ಇದರಲ್ಲಿ ಪಂಚಭೂತಗಳಲ್ಲಿ ಸೇರದೇ ಇರತಕ್ಕಂಥ ಅಂಶ ಯಾವ್ದು ಅಂತಾರೆ ಅದು ಬೆಳಕು. ಇದು ಪಂಚಭೂತಗಳಲ್ಲಿ ಏನದ ಅಂತಾರೆ ಸೇರೋದಿಲ್ಲ.
ಅದಕ್ಕೇನದ ಅಂತಾರೆ ಗಾಳಿ, ಭೂಮಿ, ಅಗ್ನಿ, ಆಕಾಶ, ನೀರು ಇವೇನು ಅಂತಾರೆ ಪಂಚಭೂತಗಳು. ಈ ಬೆಳಕೇನದ ಅಂತಾರೆ ಪಂಚಭೂತಗಳಲ್ಲಿ ಬರೋದಿಲ್ಲ. ನೆಕ್ಸ್ಟ್, ಆಧುನಿಕ ವಿಜ್ಞಾನಿಗಳು ದ್ರವ್ಯವನ್ನು ಯಾವ ಗುಣಗಳ ಆಧಾರದ ಮೇಲೆ ವರ್ಗೀಕರಿಸಿದ್ದಾರೆ? ಅಂದ್ರೆ ಆಧುನಿಕ ವಿಜ್ಞಾನಿಗಳು ಈ ದ್ರವ್ಯವನ್ನು ಯಾವ ಗುಣಗಳ ಆಧಾರದ ಮೇಲೆ ವರ್ಗೀಕರಿಸಿದ್ದಾರೆ? ಆಪ್ಷನ್ಸ್ ರಾಸಾಯನಿಕ ಗುಣಗಳು ಮತ್ತು ಭೌತಿಕ ಗುಣಗಳು, ಎರಡನೇದು ಆಪ್ಷನ್ಸ್ ಬಣ್ಣ ಮತ್ತು ಆಕಾರ, ಮೂರನೇ ಆಪ್ಷನ್ಸು ತೂಕ ಮತ್ತು ಗಾತ್ರ, ನಾಲ್ಕನೇ ಆಪ್ಷನ್ಸು ವಾಸನೆ ಮತ್ತು ರುಚಿ. ಅದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ರಾಸಾಯನಿಕ ಗುಣಗಳು ಮತ್ತು ಭೌತಿಕ ಗುಣಗಳು. ರಾಸಾಯನಿಕ ಗುಣಗಳು ಮತ್ತು ಭೌತಿಕ ಗುಣಗಳು. ಈ ರಾಸಾಯನಿಕ ಗುಣಗಳು ಮತ್ತು ಭೌತಿಕ ಗುಣಗಳ ಆಧಾರದ ಮೇಲೆ ಈ ಒಂದು ದ್ರವ್ಯವನ್ನು ವರ್ಗೀಕರಿಸಲಾಗಿದೆ. ನೆಕ್ಸ್ಟ್ ಪ್ರಶ್ನೆ, ದ್ರವ್ಯದ ಕಣಗಳ ಬಗ್ಗೆ ಯಾವ ಹೇಳಿಕೆ ಸರಿಯಲ್ಲ? ಅಂದ್ರೆ ದ್ರವ್ಯದ ಕಣಗಳ ಬಗ್ಗೆ ಯಾವ್ದು ಹೇಳಿಕೆ ಸರಿಯಲ್ಲ ಅದನ್ನು ಗುರುತಿಸಬೇಕು. ಎ, ದ್ರವ್ಯದ ದ್ರವ್ಯವು ಕಣಗಳಿಂದ ಮಾಡಲ್ಪಟ್ಟಿದೆ. ಅಂದ್ರೆ ದ್ರವ್ಯ, ಈ ದ್ರವ್ಯ ಏನದ ಅಂತಾರೆ ಕಣಗಳಿಂದ ಮಾಡಲ್ಪಟ್ಟಿದೆ, ಇದು ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್, ದ್ರವ್ಯದ ಕಣಗಳು ನಿರಂತರವಾಗಿ ಚಲಿಸುತ್ತಿರುತ್ತವೆ. ಹೌದು, ದ್ರವ್ಯದ ಕಣಗಳು ನಿರಂತರವಾಗಿ ಚಲಿಸುತ್ತಿರುತ್ತವೆ, ಅದನ್ನು ಕರೆಕ್ಟ್. ದ್ರವ್ಯದ ಕಣಗಳು ಒಂದಕ್ಕೊಂದು ಆಕರ್ಷಿಸುತ್ತವೆ. ಹೌದು, ದ್ರವ್ಯದ ಕಣಗಳು ಪರಸ್ಪರ ಏನದ ಅಂತಾರೆ ಆಕರ್ಷಿಸುತ್ತವೆ. ಡಿ, ದ್ರವ್ಯದ ಕಣಗಳು ಕೇವಲ ಘನ ಸ್ಥಿತಿಯಲ್ಲಿ ಮಾತ್ರ ಇರುತ್ತವೆ. ದ್ರವ್ಯದ ಕಣಗಳು ಕೇವಲ ಘನ ಸ್ಥಿತಿಯಲ್ಲಿ ಮಾತ್ರ ಇರುತ್ತವೆ. ಇದು ಹೇಳಿಕೆ ಏನದ ಅಂತಾರೆ ಸರಿಯಲ್ಲ. ದ್ರವ್ಯದ ಕಣಗಳು ಘನ ಸ್ಥಿತಿಯಲ್ಲಿ ಘನ ಸ್ಥಿತಿಯಲ್ಲಿ ಇರುತ್ತವೆ, ಘನ ಸ್ಥಿತಿಯಲ್ಲಿ ಮಾತ್ರ ಇರುತ್ತವೆ. ಇದು ಹೇಳಿಕೆ ಅನ್ನೋದಂತರ ತಪ್ಪಾಗಿರ್ತಕ್ಕಂಥದ್ದು. ಆದ್ದರಿಂದ ಈ ಮೂರು ಹೇಳಿಕೆಗಳು ಏನದಂತರ ಕರೆಕ್ಟ್, ಸರಿಯಾಗಿರ್ತಕ್ಕಂಥ. ಅಂದ್ರೆ ದ್ರವ್ಯದ ಕಣಗಳು ಆ ಒಂದು ಕಣಗಳಿಂದ ಮಾಡಲ್ಪಟ್ಟಿರ್ತಕ್ಕಂಥದ್ದು, ದ್ರವ್ಯದ ಕಣಗಳು ನಿರಂತರವಾಗಿ ಚಲನೆಯಲ್ಲಿ ಇರುತ್ತವೆ, ದ್ರವ್ಯದ ಕಣಗಳು ಪರಸ್ಪರ ಆಕರ್ಷಿಸುತ್ತವೆ. ನೆಕ್ಸ್ಟ್ ಏಳನೇ ಪ್ರಶ್ನೆ, ನೀರಿನಲ್ಲಿ ಸಕ್ಕರೆಯನ್ನು ಕರಗಿಸಿದಾಗ ಸಕ್ಕರೆ ಕಣಗಳು ನೀರಿನ ಕಣಗಳ ನಡುವೆ ಯಾವ ಜಾಗವನ್ನು ಆಕ್ರಮಿಸುತ್ತವೆ? ಅಂದ್ರೆ ಯಾವಾಗ ಏನದ ಅಂತಾರೆ ಒಂದು ಗ್ಲಾಸ್ ಇದ್ರಾಗ ನೀರನ್ನು ಹಾಕಿ ಇದ್ರಾಗ ಏನ್ ಮಾಡ್ಬೇಕಂದ್ರೆ ಸಕ್ಕರೆಯನ್ನ ಸೇರಿಸ್ಬೇಕು. ಸಕ್ಕರೆಯನ್ನ ಸೇರಿಸಿದಾಗ ಅವಾಗ ಸಕ್ಕರೆ ಕಣಗಳು ನೀರಿನ ಕಣಗಳ ನಡುವೆ ಯಾವ ಜಾಗವನ್ನು ಆಕ್ರಮಿಸಿಕೊಳ್ಳುತ್ತವೆ? ಎ ಬಣ್ಣ, ಬಿ ಖಾಲಿ ಜಾಗ, ಸಿ ತೂಕ, ಡಿ ಮೇಲ್ಮೈ. ಅದಕ್ಕೆ ಏನದ ಅಂತಾರೆ ಸರಿಯಾಗಿರ್ತಕ್ಕಂಥ ಉತ್ತರ ಖಾಲಿ ಜಾಗ. ಆ ಖಾಲಿ ಜಾಗದಲ್ಲಿ ಆ ಒಂದು ಏನದ ಅಂತಾರ ಸಕ್ಕರೆ ಕಣಗಳು ಏನದ ಅಂತಾರ ಸೇರಿಕೊಳ್ಳುತ್ತವೆ. ಇದ್ರಾಗ ಏನದ ಅಂತಾರೆ ನೀರಿನಾಗ ಏನದ ಅಂತ ಅಣುಗಳ ನಡುವೆ ಏನದ ಅಂತಾರ ಅಂತರ ಇರ್ತದ. ಆ ಒಂದು ಖಾಲಿ ಜಾಗ ಏನಿರ್ತದ ಆ ಖಾಲಿ ಜಾಗದಲ್ಲಿ ಹೋಗಿ ಏನದ ಅಂತಾರ ಸಕ್ಕರೆ ಸೇರ್ತದ. ಆದ್ದರಿಂದ ಸಕ್ಕರೆ ನೀರಿನಲ್ಲಿ ವಿಲೀನವಾಗುತ್ತದೆ. ನೆಕ್ಸ್ಟ್ ಪ್ರಶ್ನೆ, ನೀರಿನ ಒಂದು ನಿರ್ದಿಷ್ಟ ಪ್ರಮಾಣದ ಕಣಗಳು ಅಂದಾಜು ಮಾಡಲು ಯಾವ ಪ್ರಯೋಗವನ್ನು ಉದಾಹರಿಸಲಾಗಿದೆ? ಅಂದ್ರೆ ನೀರಿನ ಒಂದು ನಿರ್ದಿಷ್ಟ ಪ್ರಮಾಣವನ್ನು ಅದನ್ನು ಅಂದಾಜು ಮಾಡಲು, ಅದರಲ್ಲಿರ್ತಕ್ಕಂಥ ಕಣಗಳ ಅಂದಾಜು ಮಾಡಲು ಯಾವ ಪ್ರಯೋಗವನ್ನು ಉದಾಹರಿಸಲಾಗಿದೆ? ಅದಕ್ಕೆ ಏನದ ಅಂತಾರ ಆಪ್ಷನ್ಸ್ ಎ ಸಕ್ಕರೆಯನ್ನು ನೀರಿನಲ್ಲಿ ಕರಗಿಸುವುದು, ಬಿ ಪೊಟ್ಯಾಸಿಯಂ ಪ್ಯಾರಾಮ್ಯಾಗ್ನೆಟ್ ಸ್ಫಟಿಕ್ ಸ್ಫಟಿಕೀಕರಣಗಳನ್ನು ನೀರಿನಲ್ಲಿ ಕರಗಿಸುವುದು, ಪರ್ಫ್ಯೂಮ್ ವಾಸನೆಯನ್ನು ಹೊರಡುವುದು, ಬಿಸಿಯಾದ ಆಹಾರದ ವಾಸನೆಯನ್ನು ಗ್ರಹಿಸುವುದು. ಅದಕ್ಕೆ ಏನದ ಅಂತಾರೆ ಪೊಟ್ಯಾಸಿಯಂ ಪ್ಯಾರಾಮ್ಯಾಗ್ನೆಟ್ನ ಸ್ಫಟಿಕಗಳನ್ನು ನೀರಿನಲ್ಲಿ ಕರಗಿಸುವುದು. ಪೊಟ್ಯಾಸಿಯಂ ಪ್ಯಾರಾಮ್ಯಾಗ್ನೆಟ್ನ ಸ್ಫಟಿಕ ಕಣಗಳು ನೀರಿನಲ್ಲಿ ಕರಗಿಸುವುದು. ಇದರಿಂದ ಆ ನೀರಿನ ಏನ್ ಮಾಡುವುದು ಅಂತಾರ ಪ್ರಮಾಣದ ಕಣಗಳ ಅಂದಾಜು ಏನದ ಅಂತಾರ ಪ್ರಮಾಣವನ್ನು ಕಂಡುಹಿಡಿಯಬಹುದು. ನೆಕ್ಸ್ಟ್, ದ್ರವ್ಯದ ಕಣಗಳು ನಿರಂತರವಾಗಿ ಚಲಿಸುತ್ತವೆ ಎಂಬುದಕ್ಕೆ ಯಾವ ಉದಾಹರಣೆ ಸಾಕ್ಷಿಯಾಗಿದೆ? ಈಗ ಇಲ್ಲಿ ದ್ರವ್ಯದ ಕಣಗಳು ನಿರಂತರವಾಗಿ ಚಲಿಸುತ್ತವೆ ಅಂತ ಹೇಳಿ ಏನದ ಅಂತ ಹೇಳಿದ. ಅವಾಗ ಅದಕ್ಕೆ ಯಾವ ಉದಾಹರಣೆ ಸಾಕ್ಷಿಯಾಗಿದೆ? ಆಪ್ಷನ್ ಸಿ ಇಟ್ಟಿಗೆಯನ್ನು ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಸಾಗಿಸುವುದು. ಇಟ್ಟಿಗೆಯಲ್ಲಿರ್ತಕ್ಕಂಥದನ್ನ ಇಲ್ಲಿ ಏನದ ಅಂತಾರೆ ಸಾಗಿಸುವುದು, ಇದು ಏನದ ಅಂತ ಅಲ್ಲ. ನೆಕ್ಸ್ಟ್, ತಟ್ಟೆಯಲ್ಲಿ ಇಟ್ಟಿರುವ ಅನ್ನದ ವಾಸನೆ ಬರುವುದು. ಒಂದು ಪ್ಲೇಟ್ದಾಗ ಏನದಂತ ಅನ್ನ ಇಟ್ಟಿಂದ ಅದರ ವಾಸನೆ ಏನದ ಅಂತ ಬರ್ತಕ್ಕಂಥದ್ದು. ಸಿ ನೀರು ಹರಿಯುವುದು, ನೀರು ಇಲ್ಲಿಂದ ಏನದಂತ ಮತ್ತೊಂದು ಕಡೆ ಚಲಿಸ್ತದೆ, ಆ ನೀರು ಹರಿಯುವುದು. ಡಿ ಗಡಿಯಾರದಲ್ಲಿ ಮುಳ್ಳು ತಿರುಗುವುದು. ಅದಕ್ಕೆ ಏನದ ಅಂತಾರ ಸರಿಯಾಗಿರ್ತಕ್ಕಂಥ ಉತ್ತರ ತಟ್ಟೆಯಲ್ಲಿ ಇಟ್ಟಿರುವ ಅನ್ನದ ವಾಸನೆ ಬರುವುದು. ತಟ್ಟೆಯಲ್ಲಿ ಇಟ್ಟಿರುವ ಅನ್ನದ ವಾಸನೆ ಬರುವುದು. ಇದೇನದ ಅಂತಾರ ದ್ರವ್ಯದ ಕಣಗಳು ನಿರಂತರವಾಗಿ ಚಲಿಸುತ್ತವೆ ಎಂಬುದಕ್ಕೆ ಒಂದು ಉದಾಹರಣೆ. ಅದು ಯಾವ್ದು ಅಂತಾರ ತಟ್ಟೆಯಲ್ಲಿ ಇಟ್ಟಿರ್ತಕ್ಕಂಥ ಅನ್ನವು ಅದು ನಿರಂತರವಾಗಿ ಏನಂತ ವಾಸನೆ ಬರುತ್ತದೆ. ನೆಕ್ಸ್ಟ್ ಪ್ರಶ್ನೆ, ದ್ರವ್ಯದ ಕಣಗಳು ನಿರಂತರವಾಗಿ ಚಲಿಸುತ್ತಿರುವ ಕಾರಣ ಅವು ಯಾವ ಶಕ್ತಿಯನ್ನು ಹೊಂದಿರುತ್ತವೆ? ಅಂದ್ರೆ ದ್ರವ್ಯದ ಕಣಗಳು ನಿರಂತರವಾಗಿ ಏನದ ಅಂತಾರ ಚಲಿಸ್ತವೆ, ಹಾಗಾದ್ರೆ ಅವು ಯಾವ ಶಕ್ತಿಯನ್ನು ಹೊಂದಿರುತ್ತವೆ? ಆಪ್ಷನ್ಸ್ ಎ ಸೌರಶಕ್ತಿ, ಬಿ ಸ್ಥಾನಶಕ್ತಿ, ಸ್ಥಿತಿಸ್ಥಾಪಕ ಶಕ್ತಿ, ಚಲನ ಶಕ್ತಿ. ಅದಕ್ಕೇನದ ಅಂತಾರೆ ಸರಿಯಾಗಿರ್ತಕ್ಕಂಥ ಉತ್ತರ ಅದು ಯಾವುದು? ಚಲನ ಶಕ್ತಿ. ಆ ಚಲನ ಶಕ್ತಿಯನ್ನು ಹೊಂದಿರೋದ್ರಿಂದ ಆ ಕಣಗಳು ನಿರಂತರವಾಗಿ ಏನದ ಅಂತಾರ ಚಲಿಸುತ್ತವೆ. ನೆಕ್ಸ್ಟ್ ಪ್ರಶ್ನೆ, ತಾಪಮಾನ ಹೆಚ್ಚಾದಂತೆ ದ್ರವ್ಯದ ಕಣಗಳ ಚಲನಶಕ್ತಿ ಏನಾಗುತ್ತದೆ? ತಾಪಮಾನ ಹೆಚ್ಚಾದಾಗ ಆ ದ್ರವ್ಯದ ಕಣಗಳ ಚಲನಶಕ್ತಿ ಏನಾಗುತ್ತದೆ? ಎ ಕಡಿಮೆ ಆಗುತ್ತದೆ, ಬಿ ಹೆಚ್ಚಾಗುತ್ತದೆ, ಸಿ ಸ್ಥಿರವಾಗಿರುತ್ತದೆ, ಡಿ ಸೊನ್ನೆವಾಗಿರುತ್ತದೆ. ಅದಕ್ಕೆ ಏನದ ಅಂತಾರೆ ತಾಪಮಾನ ಹೆಚ್ಚಿಗಾದಾಗ ದ್ರವ್ಯದ ಕಣಗಳ ಚಲನಶಕ್ತಿ ಅದು ಕೂಡ ಏನದ ಅಂತಾರೆ ಹೆಚ್ಚಾಗುತ್ತದೆ. ಅದು ಕೂಡ ಏನದ ಅಂತಾರೆ ಹೆಚ್ಚಾಗುತ್ತದೆ. ನೆಕ್ಸ್ಟ್ ಪ್ರಶ್ನೆ, ಅನಿಲ ಕಣಗಳ ಚಲನಶಕ್ತಿ ಏಕೆ ಹೆಚ್ಚಾಗಿರುತ್ತದೆ? ಅಂದ್ರೆ ಅನಿಲದಲ್ಲಿರ್ತಕ್ಕಂಥ ಕಣಗಳ ಚಲನಶಕ್ತಿಯು ಏಕೆ ಹೆಚ್ಚಾಗಿರುತ್ತದೆ? ಆಪ್ಷನ್ಸ್ ಎ, ಅವುಗಳ ನಡುವೆ ಆಕರ್ಷಣಾ ಶಕ್ತಿ ಇರುವುದಿಲ್ಲ. ಬಿ, ಅವುಗಳ ನಡುವೆ ಕಡಿಮೆ ಅಂತರವಿರುತ್ತದೆ. ಸಿ, ಅವು ಹೆಚ್ಚು ಬಿಸಿಲಿನಲ್ಲಿ ಇರುತ್ತವೆ. ಡಿ, ಅವುಗಳ ನಡುವೆ ಖಾಲಿ ಜಾಗ ಹೆಚ್ಚು ಇರುತ್ತದೆ. ಹೌದು, ಡಿ ಅನ್ನೋದಂತರ ಸರಿಯಾಗಿರ್ತಕ್ಕಂಥ ಉತ್ತರ. ಅವುಗಳ ನಡುವೆ ಅವುಗಳ ನಡುವೆ ಖಾಲಿ ಜಾಗ ಖಾಲಿ ಜಾಗ ಹೆಚ್ಚಾಗಿರುತ್ತದೆ. ಅವುಗಳ ನಡುವೆ ಏನದ ಅಂತಾರೆ ಖಾಲಿ ಜಾಗ ಹೆಚ್ಚಿಗಿರ್ತದೆ. ಆದ್ದರಿಂದ ಆ ಒಂದು ಕಣಗಳ ಚಲನ ಶಕ್ತಿ ಏನಿರ್ತದೆ ಅಂತಾರೆ ಅದು ಹೆಚ್ಚಾಗಿರುತ್ತದೆ. ನೆಕ್ಸ್ಟ್, ಜಲಚರ ಪ್ರಾಣಿಗಳು ನೀರಿನಲ್ಲಿ ಉಸಿರಾಡಲು ಯಾವ ಅನಿಲವು ನೀರಿನಲ್ಲಿ ಕರಗಿರುತ್ತದೆ? ಯಾವಾಗ ಏನದ ಅಂತಾರೆ ಜಲಚರ ಪ್ರಾಣಿ ಉಸಿರಾಟ ಕ್ರಿಯೆ ನಡೆಸ್ಬೇಕಂತಂದ್ರೆ ಯಾವ ಅನಿಲವು ಅದು ನೀರಿನಲ್ಲಿ ಏನದ ಅಂತಾರೆ ಕರಗಿರುತ್ತದೆ? ಆಪ್ಷನ್ಸ್ ಎ ನೈಟ್ರೋಜನ್, ಬಿ ಆಮ್ಲಜನಕ, C carbon dioxide, D hydrogen. ಅದಕ್ಕೆ ಏನದ ಅಂತಾರೆ ಸರಿಯಾಗಿರ್ತಕ್ಕಂಥ ಉತ್ತರ ನೀರಿನಲ್ಲಿ ಕರಗಿರುವ ಒಂದು ಅನಿಲ ಅದು ಯಾವ್ದು ಅಂತಾರ ಆಮ್ಲಜನಕ. ಆಮ್ಲಜನಕ ಅಂತಾರ ಓ ಟು ಆಕ್ಸಿಜನ್. ಅದು ಏನದ ಅಂತ ನೀರಿನಲ್ಲಿ ಕರಗಿರುತ್ತದೆ. ಆ ನೀರಿನಲ್ಲಿ ಕರಗಿರ್ತಕ್ಕಂಥ ಆಕ್ಸಿಜನ್ ಅನ್ನ ಆ ಮೀನುಗಳು ಅಂದ್ರೆ ಜಲಚರ ಜೀವಿಗಳು ಬಳಸಿಕೊಂಡು ಉಸಿರಾಟ ಕ್ರಿಯೆಯನ್ನ ನಡೆಸುತ್ತವೆ. ನೆಕ್ಸ್ಟ್ ಪ್ರಶ್ನೆ, ಅನಿಲ ಮತ್ತು ದ್ರವಗಳ ಕಣಗಳು ಯಾವುಗಳಲ್ಲಿ ನಿರಂತರವಾಗಿ ಚಲಿಸುತ್ತವೆ? ಅನಿಲ ಮತ್ತು ದ್ರವಗಳ ಕಣಗಳು ಯಾವುದರಲ್ಲಿ ನಿರಂತರವಾಗಿ ಚಲಿಸುತ್ತವೆ? ಘನಗಳಲ್ಲಿ, ದ್ರವಗಳಲ್ಲಿ, ದ್ರಾವಣಗಳಲ್ಲಿ ಮತ್ತು ಅನಿಲಗಳಲ್ಲಿ. ಅದು ಎದರಲ್ಲಿ ಅಂತಂದ್ರೆ ದ್ರವಗಳಲ್ಲಿ. ಈ ದ್ರವಗಳಲ್ಲಿ ಘನ ಮತ್ತು ಅನಿಲದ ಕಣಗಳು ನಿರಂತರವಾಗಿ ಏನದ ಅಂತಾರೆ ಚಲಿಸುತ್ತವೆ. ವಿಭಿನ್ನ ದ್ರವ್ಯಗಳ ಕಣಗಳು ತಾವಾಗಿಯೇ ಒಂದಕ್ಕೊಂದು ಬೆರೆತುಕೊಳ್ಳುವ ಪ್ರಕ್ರಿಯೆಗೆ ಏನೆನ್ನುತ್ತಾರೆ? ಅಂದ್ರೆ ವಿಭಿನ್ನ ದ್ರವ್ಯದ ಕಣಗಳು ಅಂದ್ರೆ ಬೇರೆ ಬೇರೆ ದ್ರವ್ಯದ ಕಣಗಳು ತಮ್ಮಷ್ಟಕ್ಕೆ ತಾವೇ ಒಂದಕ್ಕೊಂದು ಏನದ ಅಂತಾರೆ ಬೆರೆತುಕೊಳ್ಳುವ ಪ್ರಕ್ರಿಯೆ, ಅದಕ್ಕೆ ಏನೆಂದು ಕರೆಯಲಾಗುತ್ತದೆ? ಆಪ್ಷನ್ಸ್ ಎ ಘನೀಕರಣ, ಬಿ ಪ್ರಸರಣ, ಸಿ ಬಾಷ್ಪೀಕರಣ, ಡಿ ಸಾಂದ್ರೀಕರಣ. ಅದಕ್ಕೆ ಏನದ ಅಂತಾರೆ ಪ್ರಸರಣ. ಒಂದಕ್ಕೊಂದು ಏನದ ಅಂತ ಮಿಶ್ರಣ ಆಗ್ತಾವ ಅಂತಾರ ಪ್ರಸರಣ ವಿಧಾನದ ಮೂಲಕ ಏನದಂತ ಮಿಶ್ರಣವನ್ನ ಹೊಂದಿರತಕ್ಕಂಥದ್ದು. ನೆಕ್ಸ್ಟ್, ದ್ರವ್ಯದ ಕಣಗಳ ನಡುವೆ ಯಾವ ಶಕ್ತಿ ಇರುತ್ತದೆ? ದ್ರವ್ಯದ ಕಣಗಳು ಆ ಕಣಗಳ ನಡುವೆ ಯಾವ ಶಕ್ತಿ ಇರುತ್ತದೆ? ಆಪ್ಷನ್ಸ್ ಎ ವಿಕರ್ಷಣ ಶಕ್ತಿ, ಬಿ ಆಕರ್ಷಣಾ ಶಕ್ತಿ, ಗುರುತ್ವಾಕರ್ಷಣ ಶಕ್ತಿ, ವಿದ್ಯುತ್ ಕಾಂತೀಯ ಶಕ್ತಿ. ಅದು ಯಾವ್ದು ಅಂತಾರ? ಆಕರ್ಷಣಾ ಶಕ್ತಿ. ಆಕರ್ಷಣಾ ಶಕ್ತಿ ಅನ್ನೋದು ಅಂತಾರ ಹೊಂದಿರುತ್ತೆ. ದ್ರವ್ಯದ ಕಣಗಳ ನಡುವೆ ಯಾವ ಶಕ್ತಿ ಇರ್ತದೆ ಅಂದ್ರೆ ಆಕರ್ಷಣಾ ಶಕ್ತಿ ಇರ್ತದೆ. ಆದ್ದರಿಂದ ಆ ಆಕರ್ಷಣಾ ಬಲದಿಂದ ಒಂದಕ್ಕೊಂದು ಏನಂತ ಹತ್ತಿರದಲ್ಲಿ ಹೊಂದಿರತಕ್ಕಂಥದ್ದು. ಪ್ರತಿ ದ್ರವ್ಯದ ಕಣಗಳ ನಡುವೆ ಆಕರ್ಷಣಾ ಶಕ್ತಿಯ ತೀವ್ರತೆ ಏನಾಗಿರುತ್ತದೆ? ಪ್ರತಿ ದ್ರವ್ಯದ ಕಣಗಳ ನಡುವೆ ಆಕರ್ಷಣಾ ಶಕ್ತಿ ತೀವ್ರತೆ ಏನಾಗಿರುತ್ತದೆ? ಒಂದೇ ಆಗಿರುತ್ತದೆ, ಒಂದಕ್ಕಿಂತ ಇನ್ನೊಂದಕ್ಕೆ ಭಿನ್ನವಾಗಿರುತ್ತದೆ, ಯಾವಾಗಲೂ ಕಡಿಮೆ ಇರುತ್ತದೆ, ಯಾವಾಗಲೂ ಹೆಚ್ಚಾಗಿರುತ್ತದೆ. ಒಂದರಿಂದ ಇನ್ನೊಂದಕ್ಕೆ ಭಿನ್ನವಾಗಿರುತ್ತದೆ. ಒಂದರಿಂದ ಇನ್ನೊಂದಕ್ಕೆ ಒಂದರಿಂದ ಇನ್ನೊಂದಕ್ಕೆ ಭಿನ್ನವಾಗಿರುತ್ತದೆ. ಇನ್ನೊಂದಕ್ಕೆ ಭಿನ್ನವಾಗಿರುತ್ತದೆ. ಇದೇನದು ಅಂತಂದ್ರೆ ಪ್ರತಿ ದ್ರವ್ಯದ ಕಣಗಳ ನಡುವಿನ ಆಕರ್ಷಣಾ ಶಕ್ತಿಯ ತೀವ್ರತೆ ಒಂದರಿಂದ ಇನ್ನೊಂದಕ್ಕೆ ಏನದ ಅಂತಾರೆ ಅದು ಭಿನ್ನವಾಗಿರುತ್ತದೆ. ನೆಕ್ಸ್ಟ್ ಪ್ರಶ್ನೆ, ದ್ರವ್ಯದ ಕಣಗಳ ನಡುವಿನ ಆಕರ್ಷಣಾ ಶಕ್ತಿಯ ಆಧಾರದ ಮೇಲೆ ಕಲ್ಲಿನ ತುಂಡನ್ನು ಮುರಿಯಲು ಯಾವ ಬಲದ ಅವಶ್ಯಕತೆ ಇರುತ್ತದೆ? ಅಂದ್ರೆ ದ್ರವ್ಯದ ಕಣಗಳ ನಡುವಿನ ಆಕರ್ಷಣಾ ಶಕ್ತಿಯ ಆಧಾರದ ಮೇಲೆ ಕಲ್ಲಿನ ತುಂಡನ್ನು ಕಲ್ಲಿನ ಒಂದು ತುಂಡನ್ನು ಮುರಿಬೇಕಂತಾರೆ ಯಾವ ಬಲದ ಅವಶ್ಯಕತೆ ಇರುತ್ತದೆ? ಕಡಿಮೆ ಬಲದ ಅವಶ್ಯಕತೆ ಇರುತ್ತದೆ, ಹೆಚ್ಚು ಬಲದ ಅವಶ್ಯಕತೆ ಇರುತ್ತದೆ, ಯಾವ ಬಲದ ಅಗತ್ಯವಿಲ್ಲ, ಅನಿಲದ ಬಲ. ಅದೇನದ ಅಂತ ಹೆಚ್ಚು ಬಲದ ಅಗತ್ಯವಿರುತ್ತದೆ. ಅಂದ್ರೆ ಬಲ ಏನು? ಹೆಚ್ಚು, ಅಂದ್ರೆ ಹೆಚ್ಚು ಬಲದ ಅಗತ್ಯವಿರುತ್ತದೆ. ನೆಕ್ಸ್ಟ್, ದ್ರವ್ಯ ದ್ರವ್ಯದ ಮುಖ್ಯವಾಗಿ ಎಷ್ಟು ಸ್ಥಿತಿಗಳನ್ನು ಕಾಣಬಹುದು? ಎರಡು, ಮೂರು, ನಾಲ್ಕು, ಐದು. ದ್ರವ್ಯದ ಸ್ಥಿತಿಗಳು ಎಷ್ಟವ ಅಂತಾರ? ಮೂರು. ದ್ರವ್ಯದ ಸ್ಥಿತಿಗಳು ಮೂರು. ಅದು ಘನ, ದ್ರವ ಮತ್ತು ಅನಿಲ. ಈ ದ್ರವ್ಯದ ಸ್ಥಿತಿಗಳು ಎಷ್ಟವ ಅಂತಾರ? ಮೂರು. ನೆಕ್ಸ್ಟ್, ದ್ರವ್ಯದ ಮೂರು ಪ್ರಮುಖ ಸ್ಥಿತಿಗಳು ಯಾವುವು? ಘನ ದ್ರವ ಶಕ್ತಿ, ಅನಿಲ ಪ್ಲಾಸ್ಮಾ ದ್ರಾವಣ, ಘನ ದ್ರವ ಅನಿಲ, ಘನ ದ್ರವ ಘನೀಕರಣ. ಅದಕ್ಕೇನದ ಅಂತಾರ? ದ್ರವ್ಯದ ಮೂರು ಸ್ಥಿತಿಗಳು ಯಾವುವು ಅಂತಾರ? ಘನ, ದ್ರವ ಮತ್ತು ಅನಿಲ. ಇವೇನದ ಅಂತಾರ? ಈ ಒಂದು ದ್ರವ್ಯದ ಮೂರು ಸ್ಥಿತಿಗಳನ್ನ ಹೊಂದಿರತಕ್ಕಂಥದ್ದು. ಘನ ವಸ್ತುವಿನ ಗುಣ ಲಕ್ಷಣಗಳಲ್ಲಿ ಸೇರದ ಅಂಶ ಯಾವುದು? ಅಂದ್ರ ಘನ ವಸ್ತುವಿನ ಗುಣಲಕ್ಷಣಗಳಲ್ಲಿ ಸೇರದ ಅಂಶ ನಿರ್ದಿಷ್ಟ ಆಕಾರ ಅದು ಹೊಂದಿರುತ್ತದೆ, ನಿರ್ದಿಷ್ಟ ಗಾತ್ರ ಘನಗಳು ಹೊಂದಿರುತ್ತವೆ, ಸಂಕೋಚನಗೊಳಿಸಲು ಸುಲಭ, ಮತ್ತು ಸ್ಪಷ್ಟವಾದ ಗಡಿಗಳು, ಸ್ಪಷ್ಟವಾದ ಗಡಿಯನ್ನು ಹೊಂದಿರುತ್ತದೆ. ಸಂಕೋಚಿ ಸಂಕೋಚನಗೊಳಿಸುವುದು ಸುಲಭ, ಇದೇನದ ಅಂತ ಹೊಂದಿರುವುದಿಲ್ಲ. ಸಂಕೋಚನ ಸಂಕೋಚನಗೊಳಿಸುವುದು ಗೊಳಿಸುವುದು ಸುಲಭ, ಇದು ತಪ್ಪು. ಯಾಕಂತರ ಆ ಒಂದು ಘನದಲ್ಲಿರ್ತಕ್ಕಂಥ ಕಣಗಳನ್ನ ನಾವು ಸಂಕೋಚನ ಅಂತಾರೆ, ಅದನ್ನ ಒತ್ತೊತ್ತಾಗಿಸಲು ಏನದ ಅಂತಾರೆ ಸಾಧ್ಯವಿಲ್ಲ. ರಬ್ಬರ್ ಬ್ಯಾಂಡ್ ಅನ್ನು ಎಳೆದಾಗ ಅದರ ಆಕಾರ ಬದಲಾಗಿದ್ದರೂ ಅದು ಘನ ವಸ್ತುವಾಗಿ ಏಕೆ ಪರಿಗಣಿಸಲ್ಪಡುತ್ತದೆ? ಅಂದ್ರೆ ಒಂದು ರಬ್ಬರ್ ಬ್ಯಾಂಡನ್ನು ನಾವು ಎಳೆದಾಗ ಅದರ ಆಕಾರದಲ್ಲಿ ಬದಲಾವಣೆ ಆಗ್ತದೆ, ಸಣ್ಣದಿರ್ತಕ್ಕಂಥ ದೊಡ್ಡದಾಗ್ತದೆ. ಆದರೂ ಕೂಡ ಅದು ಘನ ವಸ್ತು ಅಂತ ಹೇಳಿ ನಾವೇನ್ ಮಾಡ್ತೀವಿ ಅಂದ್ರೆ ಪರಿಗಣಿಸ್ತೀವಿ. ಅದು ಏಕೆ? ಆಪ್ಷನ್ಸ್ ಎ, ಅದು ಏನದ ಅಂತಾರ ಅದು ಬಲವನ್ನು ತೆಗೆದು ಹಾಕಿದಾಗ ಮೂಲ ಆಕಾರಕ್ಕೆ ಬರುತ್ತದೆ. ಎರಡನೇದು, ಅದು ಯಾವುದೇ ನಿರ್ದಿಷ್ಟ ಆಕಾರವನ್ನು ಹೊಂದಿರುವುದಿಲ್ಲ, ಅದು ಸುಲಭವಾಗಿ ಮುರಿಯುತ್ತದೆ, ಅದು ದ್ರವ್ಯಕ್ಕೆ ಬದಲಾಗುತ್ತದೆ. ಅದಕ್ಕೆ ಏನದ ಅಂತ ಸರಿಯಾಗಿರ್ತಕ್ಕಂಥ ಉತ್ತರ, ಅದರ ಮೇಲೆ ಹಾಕಿರ್ತಕ್ಕಂಥ ಬಲವನ್ನು ತೆಗೆದಾಗ ಅದರ ಮೂಲ ಆಕಾರಕ್ಕೆ ಬರುತ್ತದೆ. ಅಂದ್ರೆ ಮೊದಲಿನ ಆಕಾರಕ್ಕೆ ಏನದ ಅಂತಾರ ಬರುತ್ತದೆ. ಆಕಾರ ಮೊದಲಿನ ಆಕಾರ ಮೊದಲು ಸಣ್ಣದಿರುತ್ತೆ, ಯಾವ್ದಾದ್ರು ದೊಡ್ಡದಾಗ್ತದೆ, ಬಿಟ್ಟು ಅಂತಾರೆ ಮತ್ತೆ ಮೊದಲಿನ ಆಕಾರಕ್ಕೆ ಏನದ ಅಂತ ಬರ್ತದೆ. ನೆಕ್ಸ್ಟ್, ಸಕ್ಕರೆ ಮತ್ತು ಉಪ್ಪುಗಳನ್ನು ವಿವಿಧ ಪಾತ್ರೆಗಳಲ್ಲಿ ಇಟ್ಟಾಗ ಅವುಗಳ ಆಕಾರ ಬದಲಾಗುತ್ತದೆ ಯಾದರೂ ಅವು ಘನಗಳಾಗಿ ಏಕೆ ಪರಿಗಣಿಸಲ್ಪಡುತ್ತದೆ? ಸಕ್ಕರೆ ಮತ್ತು ಉಪ್ಪು ವಿವಿಧ ಪಾತ್ರೆಗಳಲ್ಲಿ, ಗ್ಲಾಸ್ದಲ್ಲಿ, ಬಟ್ಟಲಿನಲ್ಲಿ ಅಥವಾ ಪ್ಲೇಟ್ದಲ್ಲಿ ಅಥವಾ ಟೇಬಲ್ ಮೇಲೆ ಇಟ್ಟಾಗ ಅವುಗಳ ಆಕಾರ ಬದಲಾವಣೆ ಯಾದರೂ ಆಕಾರದಲ್ಲಿ ಏನದಂತ ಬದಲಾವಣೆ ಆಗ್ತದೆ, ಆದರೂ ಕೂಡ ಆ ಒಂದು ವಸ್ತುಗಳು ಘನ ವಸ್ತುಗಳಾಗಿ ಪರಿಗಣಿಸಲಾಗುತ್ತದೆ. ಅದು ಏಕೆ? ಅವುಗಳ ಅವುಗಳು ದ್ರವ್ಯದಂತೆ ಹರಿಯುತ್ತವೆ, ಅವುಗಳ ಪ್ರತ್ಯೇಕ ಕಣಗಳ ಆಕಾರ ಬದಲಾಗುವುದಿಲ್ಲ, ಅವುಗಳ ಸಾಂದ್ರತೆ ಬದಲಾಗುತ್ತದೆ, ಅವುಗಳು ಅನಿಲವಾಗಿ ಪರಿವರ್ತನೆಯಾಗುತ್ತವೆ. ಅದಕ್ಕೇನದ ಅಂತಾರೆ ಸರಿಯಾಗಿರ್ತಕ್ಕಂಥ ಉತ್ತರ, ಅವುಗಳು ಪ್ರತ್ಯೇಕ ಕಣಗಳ ಆಕಾರ ಬದಲಾಗೋದಿಲ್ಲ. ಆ ಕಣಗಳ ಆಕಾರ ಅದ್ರಾಗ ಹಾಕಿದ್ರು ಕೂಡ ಅದರ ಆಕಾರ ಏನದ ಅಂತಾರೆ ಅದು ಸಂಗ್ರಾಹಕದ ಆಕಾರವನ್ನು ಪಡೆದುಕೊಳ್ಳುತ್ತದೆ, ಆದ್ರೆ ಅದರ ಮೂಲ ಕಣಗಳಲ್ಲಿ ಆಕಾರದಲ್ಲಿ ಯಾವುದೇ ಬದಲಾವಣೆಯನ್ನ ಹೊಂದಿರುವುದಿಲ್ಲ. ನೆಕ್ಸ್ಟ್, ಯಾವಾಗ ಏನದ ಅಂತಂದ್ರೆ ದ್ರವ ವಸ್ತುಗಳು ಗುಣಲಕ್ಷಣಗಳಲ್ಲಿ ಯಾವುದು ತಪ್ಪಾಗಿದೆ? ದ್ರವ ವಸ್ತುಗಳ ಗುಣಲಕ್ಷಣಗಳಲ್ಲಿ ಯಾವುದು ತಪ್ಪಾಗಿದೆ ಅಂದ್ರೆ ಫಸ್ಟ್ ಆಪ್ಷನ್ಸು ಎ, ನಿರ್ದಿಷ್ಟ ಆಕಾರವಿಲ್ಲ. ದ್ರವಗಳಿಗೆ ಏನದ ಅಂತಾರೆ ಆ ಒಂದು ನಿರ್ದಿಷ್ಟವಾಗಿರ್ತಕ್ಕಂಥ ಆಕಾರವನ್ನು ಹೊಂದಿರುವುದಿಲ್ಲ, ನಿರ್ದಿಷ್ಟ ಗಾತ್ರವಿದೆ, ಹರಿವು ಹರಿಯುವ ಸಾಮರ್ಥ್ಯವಿದೆ, ಸಂಕೋಚಿಸಗೊಳಿಸಬಹುದು ಅಂದ್ರೆ ಸಂಕೋಚಿತಗೊಳಿಸಬಹುದು. ಆ ಒಂದು ದ್ರವನ ಸಂಕೋಚಿತ ಮತ್ತಷ್ಟು ಒತ್ತೊತ್ತಾಗಿಸಲು ಏನದ ಅಂತಾರೆ ಸಾಧ್ಯವಿಲ್ಲ. ಅದಕ್ಕೇನದ ಅಂತಾರೆ ತಪ್ಪಾಗಿರ್ತಕ್ಕಂಥ ಹೇಳಿಕೆ ಸಂಕೋಚಿತಗೊಳಿಸಬಹುದು, ಅದು ಏನದ ಅಂತಾರೆ ತಪ್ಪಾಗಿರ್ತಕ್ಕಂಥ ಸಂಕೋ ಸಂಕೋಚಿತಗೊಳಿಸಬಹುದು.
ಸಂಕುಚಿತಗೊಳಿಸಬಹುದು. ಇದು ತಪ್ಪಾಗಿರ್ತಕ್ಕಂಥ ಹೇಳಿಕೆ. ನೆಕ್ಸ್ಟ್, ದ್ರವಗಳು ಯಾವ ಗುಣವನ್ನು ಹೊಂದಿವೆ? ದ್ರವಗಳು ಯಾವ ಗುಣವನ್ನು ಹೊಂದಿವೆ? ಕಠಿಣತೆ, ಹರಿವಿಕೆ, ಅನಿಲತ್ವ, ಗಟ್ಟಿತನ. ಆ ದ್ರವಗಳು ಯಾವ ಗುಣವನ್ನು ಹೊಂದಿವೆ ಅಂತಂದ್ರೆ ಹರಿವಿಕೆ. ದ್ರವಗಳು ಅಂತಾರ ನೀರು, ಅದು ಏನದ ಅಂತಾರ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಏನದ ಅಂತಾರ ಹರಿಯುತ್ತದೆ. ಆದ್ದರಿಂದ ಯಾವ ಗುಣವನ್ನು ಹೊಂದಿವೆ ಅಂತಾರ ಹರಿವಿಕೆ. ನೆಕ್ಸ್ಟ್, ಘನ ಮತ್ತು ಅನಿಲಗಳು ದ್ರವಗಳಲ್ಲಿ ಏಕೆ ಪ್ರಸರಣಗೊಳ್ಳುತ್ತವೆ? ಘನ ಮತ್ತು ಅನಿಲ, ಈ ಒಂದು ಘನಗಳು ಮತ್ತು ಅನಿಲಗಳು ದ್ರವಗಳಲ್ಲಿ ಏಕೆ ಪ್ರಸರಣಗೊಳ್ಳುತ್ತವೆ? ಯಾಕೆ ಏನದಂತಾರೆ ಅದರಲ್ಲಿ ಹರಿಯುತ್ತವೆ. ಆಪ್ಷನ್ ಸಿ, ದ್ರವ ಕಣಗಳು ಚಲಿಸುವುದಿಲ್ಲ, ದ್ರವ ಕಣಗಳ ನಡುವೆ ಖಾಲಿ ಜಾಗವಿದೆ, ಘನ ಮತ್ತು ಅನಿಲ ಕಣಗಳು ದ್ರವದಂತೆ ಹರಿಯುತ್ತವೆ, ದ್ರವಗಳಿಗೆ ಯಾವುದೇ ಬಲದ ಅಗತ್ಯವಿಲ್ಲ. ಯಾಕೆ ಹರಿತು ಅಂತಂದ್ರೆ ಆ ದ್ರವ ಕಣಗಳ ನಡುವೆ ಖಾಲಿ ಜಾಗ ಇರುತ್ತದೆ. ನೀರು, ಆ ನೀರಿನಾಗ ದ್ರವ ವಸ್ತು ಕೂಡ ವಿಲೀನ ಆಗ್ತದೆ, ಘನ ವಸ್ತು ಕೂಡ ವಿಲೀನ ಆಗ್ತದೆ. ಯಾಕಂದ್ರೆ ಆ ನೀರಿನ ಕಣಗಳ ನಡುವೆ ಏನದ ಅಂತಾರೆ ಖಾಲಿ ಜಾಗ ಇರ್ತದೆ, ಆದ್ದರಿಂದ ಅದು ವಿಲೀನವಾಗುತ್ತದೆ. ನೆಕ್ಸ್ಟ್, ಅನಿಲ ವಸ್ತುಗಳ ಗುಣಲಕ್ಷಣಗಳಲ್ಲಿ ಯಾವುದು ತಪ್ಪಾಗಿದೆ? ನಿರ್ದಿಷ್ಟ ಆಕಾರವಿಲ್ಲ, ನಿರ್ದಿಷ್ಟ ಗಾತ್ರವಿಲ್ಲ, ಸುಲಭವಾಗಿ ಸಂಕುಚಿತಗೊಳಿಸಬಹುದು, ನಿರ್ದಿಷ್ಟ ಗಡಿಗಳನ್ನು ಹೊಂದಿದೆ. ಆ ಒಂದು ಅನಿಲಗಳು ಏನದ ಅಂತಾರೆ ನಿರ್ದಿಷ್ಟ ಗಡಿಗಳನ್ನು ಹೊಂದಿವೆ. ನಿರ್ದಿಷ್ಟವಾಗಿರ್ತಕ್ಕಂಥ ನಿರ್ದಿಷ್ಟ ಗಡಿ ಹೊಂದಿವೆ. ಇದೇನದ ಅಂತಾರೆ ಅನಿಲಗಳ ಗುಣಲಕ್ಷಣಗಳಲ್ಲಿ ತಪ್ಪಾಗಿರ್ತಕ್ಕಂಥದ್ದು, ಅದು ನಿರ್ದಿಷ್ಟವಾಗಿರ್ತಕ್ಕಂಥ ಗಡಿ ಹೊಂದಿದೆ ಅನ್ನೋದು. ನೆಕ್ಸ್ಟ್ ಪ್ರಶ್ನೆ, ಯಾವಾಗ ಏನದ ಅಂತಾರ ಅನಿಲಗಳು ಅವುಗಳು ಹೆಚ್ಚಿನ ಸಂಕೋಚಿತ ಸಾಮರ್ಥ್ಯದಿಂದಾಗಿ ಎಲ್ಲಿ ಬಳಸಲಾಗುತ್ತದೆ? ಅನಿಲಗಳು ಅವುಗಳ ಹೆಚ್ಚಿನ ಸಂಕೋಚಿತ ಸಾಮರ್ಥ್ಯ ಅಂದ್ರೆ ಹೆಚ್ಚು ಸಂಕೋಚನಗೊಳಿಸಿದಾಗ ಆ ಸಾಮರ್ಥ್ಯ ಎಲ್ಲಿ ಬಳಸಲಾಗುತ್ತದೆ? ದ್ರವ ಇಂಧನಗಳಲ್ಲಿ, ಅಡಿಗೆ ಅನಿಲ ಮತ್ತು ಆಸ್ಪತ್ರೆಗಳಲ್ಲಿನ ಆಕ್ಸಿಜನ್ ಸಿಲಿಂಡರ್ಗಳಲ್ಲಿ, ಘನ ಇಂಧನಗಳಲ್ಲಿ, ನೀರು ಶುದ್ಧೀಕರಣದಲ್ಲಿ. ಅದು ಎಲ್ಲಿ ಅಂತಾರ ಅಡಿಗೆ ಅನಿಲ ಮತ್ತು ಆಸ್ಪತ್ರೆಗಳಲ್ಲಿನ ಆಕ್ಸಿಜನ್ ಸಿಲಿಂಡರ್ಗಳಲ್ಲಿ. ಅದು ಎಲ್ಲಿ ಅಂತಾರ ಅಡುಗೆ ಅನಿಲ ಅಂದ್ರೆ ಎಲ್ ಪಿ ಜಿಗಳಲ್ಲಿ ಅದು ಒತ್ತೊತ್ತಾಗಿ ಏನದ ಅಂತಾರ ಸಂಕೋಚಿಸಿ ಅದನ್ನು ತುಂಬಲಾಗ್ತದೆ. ಮತ್ತು ಆಸ್ಪತ್ರೆಗಳ ಆಸ್ಪತ್ರೆಗಳ ಆಮ್ಲಜನಕ ಸಿಲಿಂಡರ್ಗಳಲ್ಲಿ ಏನದ ಅಂತಾರೆ ಅದನ್ನ ಬಳಸಲಾಗುತ್ತದೆ.